ಚಿಕ್ಕಿ ಕೋಳಿಯ ಕತೆ. ಒಂದು ಸಣ್ಣ ಹಳ್ಳಿಯಲ್ಲಿ ಚಿಕ್ಕಿ ಎಂಬ ಮುದ್ದಾದ ಕೋಳಿ ಇತ್ತು. ಅದು ತುಂಬಾ ಕುತೂಹಲದಿಂದ ಕುಂಬಿರುತ್ತಿತ್ತು. ಒಂದು ದಿನ ಚಿಕ್ಕಿ ಹೊಲದಲ್ಲಿ ತಿನ್ನಲು ಕಾಳು ಹುಡುಕುತ್ತಾ ಹೋಗುತ್ತಿತ್ತು. ಅಲ್ಲಿ ಅದಕ್ಕೆ ಒಂದು ಹೊಳೆಯುವ ಬೀಜ ಸಿಕ್ಕಿತು. ಚಿಕ್ಕಿ ಅದನ್ನು ನೋಡಿ ಆಶ್ಚರ್ಯದಿಂದ ಕೇಳಿತು, ಇದು ಏನಿರಬಹುದು? ಅದಕ್ಕೆ ಹತ್ತಿರದ ಬಾತುಕೋಳಿ ಹೇಳಿತು, ಅದು ಬೀಜ, ಅದನ್ನು ನೆಟ್ಟರೆ ಸಸಿ ಬೆಳೆಯುತ್ತದೆ. ಚಿಕ್ಕಿ ಯೋಚಿಸಿತು, ಹಾಗಾದರೆ ನಾನು ಇದನ್ನು ನೆಡುತ್ತೇನೆ. ಅದು ಮಣ್ಣಿನಲ್ಲಿ ಬೀಜವನ್ನು ನೆಟ್ಟು ಪ್ರತಿದಿನ ನೀರು ಹಾಯಿಸುತ್ತಿತ್ತು. ಕೆಲವು ದಿನಗಳ ನಂತರ ಒಂದು ಹಸಿರು ಚಿಗುರು ಬೆಳೆಯಿತು. ಕೆಲವು ವಾರಗಳಲ್ಲಿ ಅದೊಂದು ದೊಡ್ಡ ಮೆಕ್ಕೆಜೋಳದ ಗಿಡವಾಗಿ ಬೆಳೆಯಿತು. ಚಿಕ್ಕಿ ತುಂಬಾ ಸಂತೋಷಪಟ್ಟಿತು. ಅಲ್ಲಿ ಎಲ್ಲರೂ ಅದನ್ನು ಶ್ಲಾಘಿಸಿದರು. ಆ ದಿನದಿಂದ ಚಿಕ್ಕಿ ಕಷ್ಟಪಟ್ಟರೆ ಫಲ ಸಿಗುತ್ತದೆ ಎಂಬ ಪಾಠವನ್ನು ಕಲಿಸಿಕೊಂಡಿತು. ಇಲ್ಲಿಗೆ ಕತೆ ಮುಗಿಯಿತು.